ನಿನ್ನೆ ಕಾರ್ಯಕ್ರಮಕ್ಕೆ ಹೋದದ್ದು ಇಬ್ಬರದ್ದು ಒಟ್ಟು ಅವನ ಹತ್ರ ಕೊಟ್ಟಿದ್ರು. ಇವ ಶನಿ ಇಚ್ಚಿದ್ನಲ್ಲ, ಅವನಿಗೆ ಬರುವುದಾದ್ರೆ ಬೆನ್ನಿನ ತಿರುಗ್ತಾ ಪ್ರಸೋತಿಲ್ದೆ ಅವ. ಅದು ಶಬ್ದ ಬೇಡ ಯಾರು ಅದನ್ನ ಹಾಗೆ ಹೋಗ್. ಪುಣ್ಯಾತ್ಮ
ತೈ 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 ತೈ.
ಯಾರತ್ತು ಹೋದದ್ದು, ಎಷ್ಟು ಹೋದದ್ದು, ನಿಮ್ದು ಯಾವತ್ತಾದ್ರೂ ಹೋದದ್ದು ಉಂಟಾ? ನಿಮ್ದೆಲ್ಲ ಒಳಗೆ ಬೀಳೋದು ಬಿಟ್ಟು ಹೋದದ್ದು ಉಂಟ ನಿಮ್ದು? ಮತ್ತೆ ಹೋಯ್ತು ಹೋಯ್ತು ಹೇಳ್ತಾರಲ್ಲ, ಎಲ್ಲೋಯ್ತು ಎಂತ ತೈತ ತೈತ ತೈತ.
ತೈತ ತೈತ ತೈತ
ಸ್ವಾಮಿ, ನಾವೆಲ್ಲ ಕುಣಿಲಿಕ್ಕೆ ಬಂದವರಲ್ವೇ ಅಲ್ಲ.
ಮದ
ಮೊದ್ಲು ಕುಣಿದವ್ರ ಕತೆ ಎಂತಾಗಿ ನೋಡ್ಕೊಂಡು ಹೋಗೋದು ಬಂದದ್ದು ನಾವೀಗ.
ಹೌದೇ?
ಬಹಳ ಮಾತಾಡಿ ಕುಣಿದಿದ್ರಲ್ಲ ನೋಡುವ.
ಅಲ್ಲವೇ? ರಾಜೀವನಾಭ ಚಿತ್ತೈದು ಭಿನ್ನ ಭವನ. ರಾಜೀವನಾಭ ಚಿತ್ತೈದು ಭಿನ್ನ ಭವನು ರಾಜ ಕಾರ್ಯವ ಮಾಡ್ಬರೆ, ರಾಜ ಕಾರ್ಯವ ಮಾಡ್ಬರೆ. ಹೇಗೆ ಮರಾಠಿ ಸಂತಾನದ ಮೇಲೆ ರಾಜ ಮನೆ ತಗುವುದು ರಾಜೀವನಾಭ.
ಓ ರಾಜೀವನಾಭ, ಆ ನಿನ್ನೆ ಕರೆದದ್ದು ನಾನು.
ನನಗೆ ಹೇಳ್ತೀಯಾ?
ಮತ್ತೆ ಯಾರು ನಮ್ಮ ಅಪ್ಪ ಬಂದ ಇಲ್ಲಿ?
ಏನು ನೀನು ಎಷ್ಟೊತ್ತಿಗೆ ಯಾರನ್ನ ಕರೀತಿ ಹೇಳಲಿಕ್ಕುಂಟು.
ರಾಜೀವನಾಭ ಅಂತ ಹೇಳಿದ್ದು
ಎಂಥದ್ದು ಹಾಗಂದ್ರೆ?
ಎಂತ ನಾನೇ ಅರ್ಥ ಹೇಳುದಲ್ಲ,
ಅಲ್ಲ, ನೀನು ಹೇಳಿದ್ರಿಂದ ನೀನೇ ಹೇಳಬೇಕಲ್ಲ.
ವಿಷಯ ಹೌದು, ಯಾರಿಗೆ ಗೊತ್ತಿಲ್ಲವರು ಹೇಳಬೇಕಾಗ್ತದೆ.
ಅಲ್ವಾ, ನಮಗೆಲ್ಲ ಎಂತ ಗೊತ್ತು?
ಅದು ಈಗ ನಿಮ್ಗೆ ಗೊತ್ತಾಗಿದೆ ಬಹುಶಃ, ಇಲ್ಲರೆ ಗೊತ್ತಾಗದೆ ಏನು ಗೊತ್ತಿಲ್ಲ ಅಂತ ಹೇಳಿ.
ಹೌದು, ಇಲ್ಲ ಸರಿ, ನಿನ್ನನ್ನು ತಿಳ್ಕೊಂಡ್ರ ಮೇಲೆ ಗೊತ್ತಾಗ್ತದೆ
ಹೌದಲ್ಲ? ರಾಜೀವನಾಭ ಅಂತ ಹೇಳಿದ್ರೆ ಏನು?
ಏನು.
ಕಮಲದ ಆಕಾರ ಇದ್ದಂತ ಹೊಕ್ಕುಳುಳ್ಳವ.
ಹಾಗೆ ಹಾಂ, ಸ್ವಲ್ಪ ಗೊತ್ತಾಯ್ತು.
ಅರ್ಥ ಆಯ್ತಲ್ಲ? ನೆನ್ಪಿಟ್ಕೊ, ಬರುವ ವರ್ಷ ಹೇಳ್ಬೇಕಾಗ್ತದೆ. ಗೊತ್ತಾಯ್ತಲ್ಲ?
ಅಡಿಲ್ಲ,
ಆಶ್ಚರ್ಯ ನನಗೆ ಯಾಕೆ ಕರೆದಾಗಾಯ್ತು, ಓಡಿ ಬಂದೆ.
ಯಾಕೋ ಏನು? ಹಾಂ ಹಾಂ
ಬಂದು ಮುಖ ನೋಡ್ತಾ ಇದ್ದೇನೆ, ನನಗೆ ತಲೆಬಿಸಿ ಆಗ್ತಾ ಉಂಟು.
ಹಾಂ, ಗೊತ್ತಿಲ್ಲ.
ನಿನ್ನ ಕತೆ ಎಂಥದ್ದು ಕೃಷ್ಣಯ್ಯ, ನಿನ್ನ ಮುಖ ಹೇಗೆ ಈ ತರ ಆಯ್ತು ಮಾರಾಯ?
ಅಲ್ಲ
ಹ ನೋಡು, ನಿನಗೆ ಎಷ್ಟೇ ವಯಸ್ಸಾದ್ರೂ ಮುಖ ಹಾಳಾಗುವುದಿಲ್ಲ. ವಿಷಯ ಎಷ್ಟೇ ನೀ ದಣಿದ್ರು ನೀ ಮುಖ ಹಾಳು ಮಾಡ್ಕೊಳ್ಳುವಲ್ಲ.
ಅಲ್ಲ, ಮುಖವೂ ಅಲ್ಲ, ಬುದ್ಧಿಯೂ ಹಾಳಾಗೋದಿಲ್ಲ.
ಹ
ನೀನು ಆ ಮಟ್ಟಿಗೆ ಅದು ಮಾತು
ಅದು ಅನುಮಾನ ಶುರುವಾಗಿ ಆಗಿ ಮಾತಾಡುವುದು ನಾನೀಗ. ಯಾಕೆ ಯಾವತ್ತು ಹಾಳಾಗದ ಬಾಡದ ಮುಖ ಎನ್ನುವುದು ಇವತ್ತು ಬಾಡಿದೆ.
ಯಾಕೆ? ಹಾಂ,
ನಿನ್ನ ಮುಖ ಹೇಗಿರ್ಬೇಕು?
ಪರಿಸ್ಥಿತಿಯು
ಅರಳಿದ ಕಮಲದಂತಿರ್ಬೇಕಿತ್ತು, ಹೌದಾ?
ಹಾಂ ಹಾಂ, ಏನು?
ನಮ್ಮ ನಿರೀಕ್ಷೆ ಏನು? ಕಮಲ ಅರಳ್ಕೊಂಡೇ ಇರಬೇಕು ಅಂತ.
ಸಮಸ್ಯೆ ಇಲ್ಲ ಬಿಡ. ಆದರೆ ಇಲ್ಲಿ ಮುಖ ನೋಡುವಾಗ ಆಶ್ಚರ್ಯ.
ಮುಖ ಕಮಲ.
ಹೌದು, ಮುಖ ಕಮಲ ಎನ್ನುವುದು ಅರಳ್ಕೊಂಡಿರ್ಬೇಕಿತ್ತು, ಮುದುಡಿ ಹೋಗಿದೆ.
ಬಾಡಿ. ಹೌದು
ಅರಳಿದ ಕಮಲವನ್ನು ಕಿತ್ತು ಕಾದ ಬಂಡೆ ಮೇಲೆ ಬಿಸಾಡಿದ್ರೆ ಏನಾಗಬಹುದು ಹೇಳು?
ಅಲ್ಲೋ,
ಆ ಸ್ಥಿತಿ ನಿನ್ನದಾಗಿದೆ. ಯಾಕೆ ಚಿಂತೆ, ಏನ್ ಕರ್ದೆ ಹೇಳು.
ನಿನ್ನ ಹತ್ರ ಗುಟ್ಟು ಮಾಡೋದೆಂಥದ್ದು? ಗಯನ ಪ್ರಕರಣ ನಿನಗೆ ಗೊತ್ತಿದೆಯಲ್ಲ?
ಯಾವ್ದ ಅದೇ ಕೇಳಿದಾಗ ಎಂತ ವಿಷಯ ಅಂತದ?
ಗಯ ಗಯ ನನ್ನ ಅರ್ಘ್ಯ ಜಲವನ್ನು ಕೆಡಿಸಿದ, ಸಿಟ್ಟು ಮಾಡಿ ಪ್ರತಿಜ್ಞೆ ಮಾಡಿದೆ, 8 ದಿನದಲ್ಲಿ ನಿನ್ನ ಗಂಟಲನ್ನು ಕತ್ತರಿಸ್ತೇನೆ, ಇಲ್ಲವಾದರೆ ಅಗ್ನಿ ಪ್ರವೇಶ ಮಾಡ್ತೇನೆ.
ಹಾ, ಕಡೆಗೆ ಎಂತ ಆಯ್ತದ? ಹಾ ಹಾ ಹಾ, 8 ದಿವಸದೊಳಗೆ.
ಹೌದು.
ಕಡೆಗೆ ಎಂತ ಆಯ್ತು ಪ್ರಕರಣ
ಈಗ ಗಯ ಎಲ್ಲಿದ್ದಾನೆ ಅಂತ ಗೊತ್ತಾಯ್ತು.
ಗೊತ್ತಾಯ್ತಲ್ಲ?
ಹೌದು,
ಹಾ ಹಾ, ಕೊಲ್ಬೇಕಿತ್ತು, ಆಗ್ಲಿಲ್ಲ.
ಕೊಲ್ಲಿಕ್ಕೆ ಆಗಲಿಕ್ಕೆ.
ಅದು ನಿನಗೆ ಕೆಲವೆಲ್ಲ ಗೊತ್ತಾಗೋದಿಲ್ವ? ನಿಮ್ಮ ಲೆಕ್ಕ ಏನು ಗೊತ್ತುಂಟಾ? ನೀವು ಬಹಳ ಬುದ್ಧಿವಂತರು ಅಂತ ಲೆಕ್ಕ ಹಾಕಿದ್ದೀರಿ ನೀವು. ಹಾಗೆ ಲೆಕ್ಕ ಹಾಕಬಾರ್ದು, ಈಚೆಗಿದ್ದವನ ಹತ್ರ ಏನು ಉಂಟು ಅಂತ ತಿಳ್ಕೊಂಡು ಮಾತಾಡ್ಬೇಕು, ಹೌದೇನಾ?
ಹೌದೌದು.
ಈಗ ಪ್ರತಿಜ್ಞೆ ಮಾಡಿದ್ಯಾಕಪ್ಪ ನೀನು?
ನನ್ನ ಅರ್ಘ್ಯ ಕರ್ಮಭ್ರಷ್ಟವಾಯಿತು.
ಮಾಡಿ ತಪ್ಪೇ ಅಂತ ಹೇಳೋದು ಒಂದು ಲೆಕ್ಕದಲ್ಲಿ.
ಹೌದಾ?
ಮಾಡುವುದಾದ್ರೂ 8 ದಿವಸ ಅಂತ ಹೇಳಿದ್ಯಾಕೆ?
ಹಾಂ ಹಾಂ.
ಅಗತ್ಯ ಏನು ಉಂಟು ನಿನಗೆ?
ಮತ್ತೆ
1 ವರ್ಷವೋ 2 ವರ್ಷವೋ ಒಂದು 6 ತಿಂಗಳು ಹೀಗೆಲ್ಲ ಒಂದು ವಾಯ್ದೆ ಹಾಕಿದ್ರೆ ಅನುಕೂಲ ಆದಾಗ ಅವನು ಸಿಕ್ಕಿದ್ರೆ ತಲೆ ಕಡಿದು ಮುಗಿಸೋದಿತ್ತು. ಅದು ಮಾಡಲಿಲ್ಲ.
ನೋಡು,
8 ದಿವಸದಲ್ಲಿ ಗಯನ ಕಂಟಲ ಕತ್ತರಿಸ್ತೇನೆ.
ಅಲ್ಲ, ನಾನು ಪ್ರತಿಜ್ಞೆ ಮಾಡುವ ಹೊತ್ತಿಗೆ ನೀನು ಇಲ್ಲದೆ ಹೋದಿಯಲ್ಲ ಅಲ್ಲಿ.
ಹಾ, ಅದು ಕರಿಬೇಕಿತ್ತು ನೀನು.
ಎಂತ ಕರೆಯೋದು? ಸಿಟ್ಟು ಬಂತು.
ದಾರುಕಾನ ಪ್ರತಿಜ್ಞೆ ಮಾಡುವುದೇ ಹೇಗೆ, 8 ದಿವಸ ಸಾಕ ಹೇಗೆ, ಇದೆಲ್ಲ ಒಂದು ವಿಚಾರ ಮಾಡ್ಕೊಂಡಿದ್ರೆ ಈ ರಗಳೆ ಆಗುದಿಲ್ಲ ಆಗಿತ್ತು.
ಅಲ್ಲ, ಈಗ ಮಾಡಿ ಆಯ್ತಲ್ಲ.
ಮಾಡಿ ಆಯ್ತಲ್ಲ, ನನಗೆ ಗೊತ್ತುಂಟು ಏನಾಯ್ತು ಅಂತ ಕತೆ ಅಂತ.
ಏನು
ನಿನಗೆ 8ರ ನಂಟುಂಟು, ಹೌದಾ?
ಅದುಂಟು. ಹೌದು
ದೇವಕಿ 8ನೆಯ ಗರ್ಭದಲ್ಲಿ 8ರ ಸಂಖ್ಯೆ ನಂಟಂತ ನಿನಗೆ ಮಾಸದಲ್ಲಿ ಎಲ್ಲ ಕೇಳಿದ್ದೇವೆ.
ಹೌದು, 8ನೇ ಮಾಸದಲ್ಲಿ. ಹೌದು ಹೌದು ಹೌದು.
ಕೆಲವರು ಹಾಗೆ ಅದು ಒಂದು ಸಂಖ್ಯೆ ಹಿಡ್ಕೊಳ್ಳುವುದು, ಅವ್ರದ್ದು ಅದೃಷ್ಟ ಸಂಖ್ಯೆ ಅಂತ.
ಹಾಂ ಹಾಂ. ಹೋ ಹೋ.
ಅದರಲ್ಲಿ ಎಷ್ಟೇ ಕಳ್ಕೊಂಡ್ರು ಅವ್ರು ಬಿಡು ಪ್ರಶ್ನೆ ಇಲ್ಲ. ನೀನು ಹಾಗೆ 8ರಲ್ಲಿ ಎಷ್ಟು ಕಾಲ ಹೋಗ್ತಾ ಉಂಟು, ನೀ ಬಿಡುವುದಿಲ್ಲ. ಆದ್ರೂ ನೀನು
ಅಲ್ಲ, ನಿನ್ನ ಅನುಭವಕ್ಕೆ ಧನ್ಯವಾದಗಳು.
ಅನುಭವ ಅಂದ್ರೆ ನಿಂದು 8, ನಂದು 9.
ಹೌದು, ಒಂದು ಹೆಚ್ಚು ಅಲ್ಲ ಹಾಗೆ.
ಅದನ್ನು ಬಿಟ್ಟು ನಾವು ಬೇರೆ ವ್ಯವಹಾರ ಇಲ್ಲ.
ಹಾಂ.
ಹಾಗೆ ಒಂದು ಪ್ರತಿಜ್ಞೆ ಮಾಡಿದೆ, ಕತೆ ಹಾಳಾಗಿ ಹೋಯ್ತು.
ಹ್ಞೂ ಹ್ಞೂ.
ಪ್ರತಿಜ್ಞೆ ಮಾಡುವ ಅಗತ್ಯ ಉಂಟ ಮಾರಾಯ?
ಹಾಂ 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 ಹಾಂ.
ಕೈಯಲ್ಲಿ ಉಂಟಲ್ಲ, ಹೌದಾ ಚಕ್ರ? ಒಂದು ಆಜ್ಞೆ ಮಾಡಿದ್ರೆ ಸಾಕಿತ್ತು, ಅದೇ ತಲೆ ಕತ್ತರಿಸಿ ಬರ್ತಿತ್ತೋ ಏನು.
ನೋಡು, ಅದು ನನಗೆ ಹೊಳಿಲೇ ಇಲ್ಲ.
ಅವಸರ ಆಯ್ತು, ಹಾಗೆ ಮಾಡ್ಲಿಲ್ಲ.
ಹೌದಾ?
ನೀ ಹೆಡ್ನ, ನಿಮ್ಗೆ ಗೊತ್ತಾಗುದಿಲ್ಲ ಬಿಡ.
ಹೌದಪ್ಪ,
ಈಗ ಪ್ರಕರಣ ಎಲ್ಲಿವರೆಗೆ ಹೋಯ್ತು, ಎಲ್ಲಿದ್ದ ಗೊತ್ತಾಯ್ತಾ?
ಹೌದು.
ಹಾ
ಅವನನ್ನು ಅರ್ಜುನಲ್ಲಿ ಅಭಯ ಪಡೆದಿದ್ದಾನೆ, ಆಶ್ರಯ ಪಡ್ಕೊಂಡಿದ್ದಾನೆ.
ಹಾ, ಅರ್ಜುನಲ್ಲಿ ರಗಳೇ ಇಲ್ಲ.
ಹಾಂ, ಈಗ
ನಾ ಬರ್ತೇನೆ. ನಾನು ಪ್ರಕರಣ ಎಂಥದ್ದು ಅಂತ ಲೆಕ್ಕ ಹಾಕಿದ್ ಮಾರ.
ಅಲ್ಲ, ಬಂದದ್ದೇ ಈಗ ಬರ್ತೆ ಇಲ್ಲಿಗೆ ಅಂದರೆ.
ಅಲ್ಲ, ವಿಷಯ ಎಂಥದ್ದು ಇಲ್ಲ ಅಂತ. ಈಗ ನೀನೇ ಹುಡುಕಿ ಕೊಲ್ಲಬೇಕು ಅಂತಿದ್ದೀಯ.
ಹಾಂ, ನನ್ನ ಭಾವ.
ಅರ್ಜುನ ಯಾರು? ಭಾವನು ಹೌದು, ಭಕ್ತನು ಹೌದು, ಹೌದಾ?
ಹೌದಪ್ಪ, ಹೌದಪ್ಪ.
ನಿನ್ನ ನಂಬಿದವ ನಿನ್ನ ವೈರಿ ಗಯಗಂಧರ್ವ ಅಂತ ಅವನಿಗೆ ಗೊತ್ತಾದ್ರೆ ನೀನು ಕೊಲ್ಲುವ ಪ್ರಶ್ನೆ ಉಂಟಾ?
ಹಾಂ ಹಾಂ.
ಒಂದೇ ಅವನೇ ಕೊಲ್ತಾನೆ.
ಅವ ಕೊಲ್ತಾನೆ ಅಂತ ನನ್ನ ಪ್ರತಿಜ್ಞೆ ಹೋಗ್ತೇನೆ.
ಹಾ, ಪ್ರತಿಜ್ಞೆ ಹಾಳಾಗ್ತದೆ ಗೊತ್ತಿದ್ರೆ ಅವನೇ ತನ್ನ ನಿಮ್ಗೆ ಒಪ್ಪಿಸ್ತಾನೆ, ಜಗಳ ಇಲ್ಲಲ್ಲ.
ಹಾ, ಇಲ್ಲ, ಅದು ಹಾಗಾಗಲ್ಲ ಪ್ರಕರಣ.
ಏನಾಗಿದೆ?
ನನ್ನ ವೈರಿ ಎಂದು ತಿಳಿದ ಬಳಿಕವೂ 8 ದಿನದ ಅವಧಿಯವರೆಗೆ ನಿನ್ನ ಪ್ರಾಣ ರಕ್ಷಣೆ ನಾನು ಮಾಡ್ತೇನೆ ಅಂತ ಭಾಷೆ ಕೊಟ್ಟಿದ್ದ ಅರ್ಜುನ.
ಹಾ, ಯಾರು? ಅರ್ಜುನ. ನಿನಗಾಗಬೇಕಾ? ನಿನಗಷ್ಟು ಆಗಬೇಕಾ?
ಆಯ್ತಲ್ಲ
ಯಾವುದನ್ನು ಎಲ್ಲಿಡಬೇಕು ಅಂತ ನೀವು ವಿಚಾರ ಮಾಡುವುದಿಲ್ವ ನೀನು?
ನೋಡಿ, ಈಗ ನೀನು ಹೇಳ್ದೆಲ್ಲ ಗೊತ್ತಾಯ್ತು, ಮಾಡ್ತಾ ಇದ್ದೇನೆ.
ಸರಿ ವಿಚಾರ ಮಾಡು. ಪಾದರಕ್ಷೆಯನ್ನ ಕಾಲಿಗೆ ಹಾಕಬೇಕು, ಬೆಲೆ ಹೆಚ್ಚು ಅಂತ ತಲೆ ಮೇಲೆ ಇಟ್ಕೊಳ್ಳುವುದಲ್ಲ.
ಹಾಂ
ಕುಂಕುಮಕ್ಕೆ ಬೆಲೆ ಕಡಿಮೆ ಅಂತ ಹಣೆಗೆ ಹಚ್ಚೋದು ಬಿಟ್ರೆ ಕಾಲಿಗೆ ಹಚ್ಚುವುದಲ್ಲ, ನೆನಪಿಟ್ಕೋ.
ಹಾಂ ಹಾಂ,
ನಿನ್ನ ಕತೆ ಹಾಗೆ ಆಯ್ತು. ಓ ಪ್ರಾಣಾಯ ಪಾಂಡವ ಅಂತ ಮಾತು ಕೊಟ್ಟೆ ಕುಂತಿಗೆ, ಹೌದಾ?
ಹೌದು, ಕೊಟ್ಟೆ.
ಈಗ ಎಂತಾಗಿದೆ? ಈಗ ಅದೇ ಪಾಂಡವರು ನಿನ್ನ ಪ್ರಾಣ ಕುತ್ತರ್ತಾ ಇದ್ದಾರೆ.
ನನ್ನ ಪ್ರಾಣಕ್ಕೆ ನನ್ನ ಪ್ರಾಣಕ್ಕೆ ಬಂತೀಗ
ಹಾಗಾದ್ರೆ ನನ್ನ ಮಾತು ಎಲ್ಲಿ ಹೋಯ್ತು?
ದಾರಿ ಮೇಲೆ ಬಿದ್ದು.
ಮತ್ತೆ ನಿಮಗೆಲ್ಲ ಬುದ್ಧಿ ಇಲ್ಲ.
ಹೌದು,
ಹಾ, ಯಾಕಂದ್ರೆ ಮಾತಾಡಿ ಬಿಡ್ತೀರಿ ಹೀಗೆ ಮಾಡ್ಕೊಂಡು. ಈಗ ಇಲ್ಲಿ ಬಂದಿದೆ, ಹೌದಾ? ಹಾ, ಏನಾಯ್ತಲ್ಲ ವಿಷಯ ಅಂತ ಹೇಳ.
ಎಂಥದ್ದಿಲ್ಲ.
ನನಗೆ ಸಮಸ್ಯೆ ಅದಲ್ಲ ಮಾರಾಯ, ನೀ ಹೀಗೆ ಕೂತ್ರೆ ಆಗುದು ನನಗೆ ಸಮಸ್ಯೆ.
ಹಾಂ ಹಾಂ, ಯಾಕೆ ನಿನ್ನ ಹತ್ರವಾ?
ಜನರು ಕೇಳುದಿಲ್ಲ ನಾಳೆ. ದಾರುಕನವ್ರೆ, ಹಾ ದಾರುಕನವ್ರೆ, ನಿಮ್ಮೊಟ್ಟಿಗೆ ಕೃಷ್ಣ ಇರುವಾಗಲೂ ಕೃಷ್ಣ ಹೀಗೆ ಕೂತ್, ಹೌದು, ನನ್ನೊಟ್ಟಿಗೆ ನೀ ಇರುವಾಗಲೂ.
ಹಾಂ, ನವರೇ. ಹಾಂ ಹಾಂ ಹಾಂ, ಎಂತಂದೆ? ನನ್ನೊಟ್ಟಿಗಿದ್ದವ ಅಲ್ಲ ನೀನು.
ಯಾರ ಯಾರು ಹೇಳದ?
ಅಲ್ಲ, ನಾನು ತಿಳ್ಕೊಂಡು.
ನನ್ನೊಟ್ಟಿಗೆ ನೀ ಇದ್ದದ್ದ, ನಿನ್ನೊಟ್ಟಿಗೆ ನಾವೆಂತ ಇರುವುದು?
ಸರಿ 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 ಸರಿ. ಅಲ್ಲ,
ಹಾ ಹಾ, ನೀವಿರುವಾಗಲೂ ಕೃಷ್ಣ ಈ ರೀತಿ ಕೂತ್ಕೊಂಡಿದ್ದಾನಂತಾದ್ರೆ ಏನು ಸ್ವಾಮಿ ನಮ್ಮನ್ನು ಕೇಳಿದ್ರೆ ನಾವು ಏನು ಉತ್ತರ ಕೊಡುದಯ್ಯ?
ಹ್ಞೂ, ಅಲ್ಲ, ನಾನು ವಿಚಾರ ಮಾಡಿದೆ ಈಗ, ಇದು ಹಾಗೆಲ್ಲ ಬಗ್ಗುವುದಲ್ಲ ಅಂತ ಗೊತ್ತಾಯ್ತು ನನಗೆ.
ಮತ್ತೆ ಏನು? ಹಾ ಹಾ
ಕತ್ತೆ ಒಂದು ಹದಕ್ಕೆ ಬರಬೇಕು, ಅದಕ್ಕೆ ಒದೆಯೇ ಬೀಳ್ಬೇಕು.
ಹಾ,
ಏನು ಹೇಳ್ತೀನಿ ನೀನು ಅಂತ?
ನಿನ್ನ ಎಲ್ಲ ಮಾತಿಗೂ ಹೂ ಹಾಕ್ತೆ ಅಂತ ಲೆಕ್ಕ ಹಾಕ್ಬೇಡ ನೀನು.
ಅಲ್ಲ, ವಿಷಯ ಹೇಳಿದ್ದು ನಾನು.
ನನಗೆ ಗೊತ್ತುಂಟು ನೀನು ಹೇಗೆ ಅಂತೇಳಿ.
ಹೇಗೆ
ಆಡಿಕೊಂದವ, ಓಡಿಕೊಂದವ, ನಗಾಡಿಕೊಂದವ ಎಲ್ಲ ನಾವು ಕತೆ ಕೇಳಿದ್ದೇವೆ.
ಈಗ ಎಂತ ಮಾಡಲಿಕ್ಕೂ ಆಗುವುದಿಲ್ಲ.
ಅಲ್ಲ, ಅದೇ ಹೇಳುವುದು, ಕತ್ತೆ ಹದ ಆಗಬೇಕು ಅಂತಂದ್ರೆ ಒದೆ ಬೀಳಬೇಕು. ಇದು ಉದಾಹರಣೆ ಒಳ್ಳೇದೇ.
ಒಂದು ಒಂದು ಅಲ್ವಾ,
ಇದರಲ್ಲಿ ಕತ್ತೆ ಯಾರು, ಒದೆ ಬೀಳುವುದು ಯಾರಿಗೆ?
ಬರೇ ಉದಾಹರಣೆ, ಕತ್ತೆ ಯಾರು ಅಂತ ಮತ್ತೆ ಹೇಳುವ ಅಗತ್ಯ ಇಲ್ಲ.
ಹಾ, ಮತ್ತೆ ಗೊತ್ತಾಗ್ತದೆ. ಹಾ, ಮತ್ತೆ ಗೊತ್ತಾಗ್ತದೆ. ಹಾ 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 ಹಾ,
ಸರಿ, ಹೌದೇನಾ? ಮಡಕೆ ಹೊಡಿಬೇಕಾದ್ರೆ ಅಡಕೆ ಮಾಡಬೇಕಾ?
ಅಗತ್ಯ ಇಲ್ಲ.
ಸರಿ,
ಉದಾಹರಣೆ ಸರಿ. ಮಡಕೆ ಯಾರು, ಅಡಕೆ ಮರ ಯಾರು ಬಿಡು.
ಉದಾಹರಣೆ ಅಷ್ಟೇ
ಈಗ ನನ್ನ ಯಾಕೆ ಕರೆದೆ? ಈಗ ನಿನಗ ಪ್ರಯತ್ನ ಬೇರೆ ಏನು ಮಾಡ್ಲಿಲ್ವ ಅದ್ರ ಬಗ್ಗೆ?
ಮಾಡಿದ್ದೇನೆ. ಸುಭದ್ರೆಯನ್ನು ಕಳಿಸಿದ್ದೇನೆ, 0 ಆಗಲಿಲ್ಲ ಅಂತ.
ಕಳಿಸಿಕೊಟ್ಯಾ? ಏನಾಯ್ತು? ಅದೇ ಹೇಳುದು, ನಿಮಗೆ ಯಾರನ್ನು ಎಲ್ಲಿ ಕಳಿಸ್ಬೇಕು, ಯಾರನ್ನು ಕಳಿಸಿದ್ರೆ ಕೆಲಸ ಆಗ್ತದೆ ಇನ್ನೂ ಗೊತ್ತಾಗ್ಲಿಲ್ಲ ಪುಣ್ಯಾತ್ಮ. ಹೋಗಿ ಹೋಗಿ ಇಂಥ ರಾಜಕೀಯ ಸಮಸ್ಯೆಗೋ ಅಲ್ಲ ಸಂಧಾನಕ್ಕೋ ಹೆಂಗಸರನ್ನೆಲ್ಲ ಕಳಿಸಿಕೊಡುವುದಾ?
ಹಾಂ
ಹಾಗಂತ ಅವ್ರು ಎಲ್ಲಿಗಂತ ಉಂಟು ಅಲ್ಲಿಗೆ.
ಹಾಂ,
ಅವ್ರು ಹೇಳ್ತಾರೆ 100ರಲ್ಲಿ 70ರಷ್ಟು ನಮಗೆ ಕೊಡಿ ಅಂತ ಅವ್ರು ಹೇಳ್ತಾರೆ. ಅವ್ರು ಹೇಳ್ತಾರೆ ಅಂತ ನಾವು ಕೊಡುವುದಲ್ಲ, ಕೊಡುವಲ್ಲಿ ವಿಚಾರ ಮಾಡಿ ಕೊಡಬೇಕು ಅಂತ ಹೇಳುದು ನಾನು.
ಆಯಿತು.
ಈಗ ಆ ತಂಗಿನ ಕಳುಹಿ ಕೊಟ್ಟೆ.
ಹ್ಞೂ
ಸುಭದ್ರೆ ಅಲ್ಲಿಗೆ ಹೋದಾಗ ನಿನ್ನ ಲೆಕ್ಕ ಏನು?
ಹ್ಞೂ,
ಸುಭದ್ರೆ ಅಲ್ಲಿಗೆ ಹೋದಾಗ ಜಯಲಲಿತ ಆಗಬಹುದು ಅಂತ ಲೆಕ್ಕ ಹಾಕಿದೆ.
ಎಂಥದ್ದಾಗಿದೆ?
ಹಾಗೆ ಜಯಲಲಿತ ಆಗ್ಲಿಕ್ಕೆ ಅಲ್ಲಿದ್ದವ ಕರುಣಾನಿಧಿಯ?
ಎಂತ ಮಾತಾಡ್ತೀರಿ?
ನಾ ಮಾತಾಡಿದ್ರೆ ಇನ್ನೂರು ಮಂಡೆ ಕೆಲಸ ಕೊಡುವವ ನಾನು.
ನನಗೆ ಮಂಡೆಗೂ ಹೋಗಲಿಲ್ಲ, ಕೆಲಸವೂ ಹೋಗಲಿಲ್ಲ.
ಸರಿಯಾಗಿ ಹೇಳಿದ ಹಾಗೆ ಹೇಳಲಾಗಿದ್ರೆ ನಿನ್ನ ತಂಗಿ ಅಲ್ಲಿಗೆ ಹೋದಾಗ ಸಂಧಾನದ ಮೂಲಕ ಜಯ ಲಲಿತ ಆಗಬಹುದು, ಜಯ ಸುಲಲಿತ ಆಗಬಹುದು ಅಂತ ಲೆಕ್ಕ ಹಾಕಿದವು ನೀನು.
ಹಾಂ, ಹೋದರೆ ಹಾಂ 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 ಲೆಕ್ಕ ಹಾಕಿದ್ದೆ
ಹಾಗೆ ಅಲ್ಲಿ ಆಗ್ಲಿಕ್ಕೆ ಅಲ್ಲಿದ್ದವ ಕರುಣಾನಿಧಿಯೋ ಕರುಣಾನಿಧಿಯೋ ಕರುಣಾಕರ್ಣೋ ಕೃಪಾಕರ್ಣೋ ಇರುವುದು ಯಾರಿಗೆ ಹೆಸರು?
ಅಲ್ಲಪ್ಪ, ಯಾರು ಹೇಳಿದ್ದು? ನನಗೆ.
ನಿನಗೆ.
ಹೌದು.
ಅಲ್ಲಿದ್ದವ ಅರ್ಜುನ.
ಹಾಂ, ಆಗಲಿಲ್ಲ.
ಪ್ರಯೋಜನ ಉಂಟದು, ವಿಫಲ ಆಯಿತು. ಈಗ ಕೊನೆಗೇನೀಗ ಯಾರ?
ನೀನೀಗ ಹೋಗಿ ಬರಬೇಕು. ನೀನು ರಾಯಭಾರಿಯಾಗಿ ನೀನು
ನಾನು ನಾನು ನನಗೆ ಅದಕ್ಕೆ ನಿಮ್ಮ ಒಂಥರ ಕಂಡ್ರಾಗುದಿಲ್ಲ ನೋಡಿ.
ಯಾಕೆ?
ಹೆಂಗಸ್ರ ಹತ್ರ ಆಗ್ಲಿಲ್ಲ, ಮತ್ತೊಬ್ಬರ ಹತ್ರ ಆಗ್ಲಿಲ್ಲ, ಯಾರ ಹತ್ರ. ಕೊನೆಗೆ ನೀ ಹೋಗ, ನೀವೊಂದು ಮಾಡ ನೋಡಿ. ನನ್ನ ವಿಷಯ ಗೊತ್ತುಂಟು ನಿನಗೆ, ಸಣ್ಣದಾದ್ರೂ ಒಡ್ಡಿಲ್ಲ, ನನ್ನನ್ನೇ ಮೊದಲು ಕರೆದು ಹೇಳಬೇಕು, ಇಂಥದ್ದು ನೀವು ಮಾಡಬೇಕು, ಖಂಡಿತ ಒಪ್ಕೊಳ್ತೇನೆ ನಾನು.
ಏನು? ಹಾಂ ಹಾಂ,
ಯಾರು ಆಗುದಿಲ್ಲ ಅಂತ ಹೇಳಿದ ಮೇಲೆ ನನ್ನ ಕರೆದು ಹೇಳಿದ್ರೆ ಸಾಕು, ನನಗೆ ಏರಿ ಹೋಗು.
ಅಲ್ಲ, ನಾನು ವಿಚಾರ ಮಾಡಿದ್ದೆ ಯಾಕೆ ಕೇಳು.
ಹಾ ಹಾ ಹಾ,
ಸಂಧಾನ ನಿನ್ನಿಂದ ಆಗುವುದು ಸಂಧಾನ.
ಸಂಧಾನ.
ಸಂಧಾನಕ್ಕೆ ಬುದ್ಧಿವಂತರೇ ಆಗಬೇಕು.
ಹ್ಮ್ ಹಾ ಹಾ
ರಾಮಾಯಣದ ಕಥೆ ಕೇಳಿದ್ದೀಯ ನೀನು? ರಾವಣನಲ್ಲಿ ಸಂಧಾನಕ್ಕೆ ಕಳಿಸುವಾಗ ರಾಮ ಕಳಿಸಿದ್ದು ಯಾರನ್ನು?
ಹಾ ಹಾ, ಯಾರನ್ನ?
ಅಂಗದನನ್ನು ಅಲ್ವಾ?
ಅಂಗದ ಸಂಧಾನ ಕೇಳಿದ್ದೇವೆ. ಹೌದು.
ಹೌದು. ಹಾಗಾಗಿ ನಾನು ನಿನ್ನ ಕಳಿಸ್ತಾ ಇದ್ದೇನೆ. ಅಂಗದ ಯಾರು?
ಮಂಗ.
ನಾನು ನಿನ್ನನ್ನು ಕಳಿಸ್ತಾ ಇದ್ದೇನೆ.
ನಾನು ದೊಡ್ಡ ಮಂಗ ಅಂತ ನೀ ಹೇಳು.
ಬುದ್ಧಿವಂತ ಅಂತ ಅರ್ಥ.
ನೀನು ಒಳ ಸುತ್ತಿನ ಮಾತಾಡಬೇಡ, ಯಾಕಂದ್ರೆ ನಿನ್ನೊಟ್ಟಿಗೆ ತಿರುಗಾಟ ಹೆಚ್ಚಾದ್ ನಂಗೆ. ಹೋ, ತಿರುಗಾಟ ನಮಗೂ ಕೆಲವು ಆಯಿತು, ಅದ್ರ ಒಟ್ಟಿಗೆ ಹೆಚ್ಚಾದ್ ನಿನ್ನೊಟ್ಟಿಗೆ ಮತ್ತೆ ಇರಲೇ ಅಂತೂ ನಿನ್ನ ಮಾತು ಹಾಳಾಗ್ಬಾರ್ದಲ್ಲ.
ಆಯ್ತು, ತಕೋ ಈಗ ತಕೋ ನೋಡು. ಅದರಲ್ಲಿ ಏನುಂಟು ಕೇಳಬೇಡ.
ಇದ್ರಲ್ಲಿ ನಂಗೆ ಅಗತ್ಯ ಇಲ್ಲ,
ಅಲ್ಲ, ಅದು ಇದ್ದ ನೀ ಹೇಳುದು ಇಲ್ಲ, ನನಗೆ ಗೊತ್ತಿದೆ ಅಲ್ವಾ?
ನಾ ಅಭ್ಯಾಸ ಇಲ್ಲ ನಮ್ಗದು. ಇದ್ದದ್ದು ನಾವು ಹೇಳೋದಿಲ್ಲ, ಇದ್ ನಮ್ಗೆ ಅಗತ್ಯವೂ ಇಲ್ಲ.
ಹಾ, 1ಕ್ಕೆ 9 ಮಾಡಿ ಹೇಳಬೇಕು.
1ಕ್ಕೆ 9 ನಾವು ಹೋದ ಮೇಲೆ 999 ಆದ್ರೂ ಆಯ್ತೆ.
ಹಾ, ಹ್ಞೂ,
ನಮ್ದು 9 ಬಿಟ್ಟು ಅವರೆಲ್ಲ ಮೊದಲು ಹೇಳಿದ್ದೆ ನೀನು, ಹೌದಲ್ಲ?
ಹೌದೌದು ಹೌದು,
ಮತ್ತೆ ನೋಡು, ಮೊದಲೇ ಹೇಳ್ತೇನೆ ನಾನು, ಹೋಗುದು ನಿನ್ನ ಭಾವನಲ್ಲಿಗೆ.
ಎಂತದ್ದು? ಹೌದು,
ನಾನು ಹೋದ ಮೇಲೆ ಪ್ರಕರಣ ಎಲ್ಲಿಗೆ ಹೋಗ್ತದೆ ಅಂತಿಲ್ಲ. ನನಗೆ ಸಿಟ್ಟು ಬಂದು ಅವನ ಮುಸುಡಿಗೆ ನಾನು ಬಿಟ್ಟರು ಬಿಟ್ಟೆ.
ಸಾಧಾರಣ ಇರಲಿ. ಹಾಂ,
ಕೊನೆಗೆ ನೀ ನನಗೆ ಆಕ್ಷೇಪ ಮಾಡ್ಲಿಕ್ಕಿಲ್ಲ, ಮರ ನಿನ್ನ ಕಳುಹಿ ಕೊಟ್ಟೆ, ನೀವು ಹೋಗೋಗ ನಮ್ಮ ಭಾವನೆ ಹೊಡ್ತೇನ ಅದು ಕೇಳಲಿಕ್ಕಿಲ್ಲ.
ದಾರುಕ, ನಾನೀಗ ನಿನ್ನನ್ನು ಕಳಿಸುವ ಉದ್ದೇಶವೇ ಒಂದು 4 ಬೀಳಬೇಕಂತಲೇ ಕಳಿಸಿಕೊಡೋದು.
ಹಾ ಹಾ, ನನಗೂ ವಿಶ್ವಾಸ ಉಂಟು.
ಮತ್ತೆ ಇಲ್ದಿದ್ರೆ ನಿನ್ನನ್ನೇ ಕಳಿಸ್ತೇನೆ.
ನಾ ಹೋದ್ಮೇಲೆ ನಾಲ್ಕು ಬೀಳದೆ ಇರ್ತದೆ ಮಾರಾಯ, ನನಗೆ ವಿಶ್ವಾಸ ಮೇಲೆ ಹೋಗುದು ನಾನು.
ಬೀಳ್ತದೆ. ಹೌದು ಹೌದು, ಅದು ಕಾದು ನೋಡುವ ಅದಕ್ಕೆ.
ಯಾರಿಗಂತ ಮತ್ತೆ ಗೊತ್ತಾಗ್ತದೆ.
ಹೌದು, ಆಯ್ತು.
ಹಾ ಸರಿ, ಹಾಗಿದ್ರೆ ನಾನು ಹೋಗ್ತೇನೆ, ಗಯ ಬಂದು ಅಂತ ತಿಳ್ಕೊ.
ನನಗೆ ನಿದ್ದೆ ಬರುವುದಿಲ್ಲ, ಅದನ್ನ ಸೇರುವುದಿಲ್ಲ.
ಗೊತ್ತಾಗಿದೆ ಮರ ನಿನ್ನ ಕತೆ ಎಂತ ಕಷ್ಟ, ನಂಗೆ ಬಹಳ ಬೇಸರ ಆಗ್ತಾ ಉಂಟು.
ಅಲ್ಲ, ಪ್ರತಿಜ್ಞೆ ದಿನ ಕಳೀತಾ ಉಂಟು.
ನಮ್ಮವರು ಹೇಳ್ತಾ ಇದ್ರು 5-6 ದಿವಸ ಮೇಲೆ ಆಯ್ತು, ನೀ ಕುಡಿದು ಬಿಟ್ಟೆ ಹೌದರ?
ಅಲ್ಲ, ಯಾರು ನಮ್ಮ ಅಣ್ಣನ ಕಣ್ಣು ಕಾಣ್ತಾ ಇದೆಯಾ?
ಅಲ್ಲಪ್ಪ, ಹಾಲು ಮೊಸರು ಯಾವುದೂ ಬೇಡ ಹೇಳ್ತಾ ಇದ್ದಾನೆ ಕೃಷ್ಣಯ್ಯ.
ಎಂಥದ್ದು ಬೇಡವಾ ನನಗೆ.
ಹೊಟ್ಟೆಗೆ ಏನೂ ಎಂತ ಕುಡಿದು ಬಿಟ್ಟೆ ಮಾರಾಯ ನೀನು?
ಹೆದರುವ ಅಗತ್ಯ ನಿಶ್ಚಿಂತೆ.
ಗಾಯ ಒಂದು ಬರಲಿ.
ಗಾಯ ಬರುವುದೆಲ್ಲ ಬಂದಂತ ತಿಳ್ಕೊ.
ಹಾ
ಇವತ್ತೇ ಕುಡ್ಕ ಮಲ್ಕೊಂಡೇನು, ಹೊಟ್ಟೆ ತುಂಬಾ ಹಾಲು, ನಿಶ್ಚಿಂತೆ.
ಅಲ್ಲ ಬೇಗ ಗಯ 4.
ಬಂದ ಹೆದರ್ಬೇಡ. ನನ್ನ ಲೆಕ್ಕ 8ರ ಮೇಲೆ ಹೋಗ್ಬೋದು, 4 ನಂಗೆ ನಾಲ್ಕು ಸಾಕಲ್ಲ.
ಹಾ ಬೇಡ, 4 ಸಾಕು. ಹಾ
ಸರಿ, ಇನ್ನೊಂದು ವಿಶ್ವಾಸದ ಮೇಲೆ 4.
ಬರ್ತೇನೆ.
ಅಡಿ ಅಡಿ ಅಡಿ, ನಿಶ್ಚಿಂತೆ. ಬಳಿರ ಪರಾಕ್ರಮ ಕಂಠೀರವ ಬಲ್ಲಿರವೇ. ಯಾರು ಇಲ್ವೇ ಕತೆ ಎಂತ
ಎಂತ
ಅಲ್ಲ ಎಂತ ಕೇಳಿದ್ರ ಮಾತಾಡಿಸಿ ಮಾರಾಯ.
ವಿಷಯ ಅಂತ ಮಾತಾಡ್ಸೋದು ಅಲ್ಲ, ಅದು ಹೇಗೆ ಮಾರ್ರೆ?
ಹೌದು, ಅದೇ ಗೊತ್ತಿಲ್ಲ ಹೋಗತ್ರೆ.
ಅಲ್ಲ
ಈಗ ನಾ ಹೇಳಿಕೊಟ್ಟು ಮುಂದೆ ಪ್ರಸಂಗ ಹೋಗುದಾ?
ನಮ್ಗೆ ಗೊತ್ತಿಲ್ಲ, ನಮ್ಗೆ ಕಲಿಯುವ ತುಡಿತ ಉಂಟು, ಹೇಳಿಕೊಡಿ.
ಯಾವ್ದು ಇನ್ನೆಂತ ಕಲುದು ನೀವು?
ಅಲ್ಲ ಕಲೀಲಿಕ್ಕೆ ಉಂಟಪ್ಪ.
ಯಾಕಂತ ಕಲ್ತಾಯ್ತು ನಾವು ಕಲ್ತ ಅದು ಬೇರೆ.
ತೋ ಇಲ್ಲಪ್ಪ, ಅದು ಮುಗಿಯುವ ಪ್ರಶ್ನೆ ಇಲ್ಲ. ಹೇಗೆ ಮಾತಾಡ
ಅದು ಬಳಿರೇ ಪರಾಕ್ರಮ ಸಂಪ್ರದಾಯ.
ಸಂಪ್ರದಾಯ. ಬಳಿರೆ ಪರಾಕ್ರಮ ಕಂಠೀರವ.
ಮೊದಲು ಒಂದು ಊಟ ತರಿಸ್ಕೊಡೋರಿಗೆ. ಬಹುಶಃ ಊಟ ಮಾಡದೆ ಬಂದೇ ಬಳಿರೇ ಪರಾಕ್ರಮ ಕಂಠೀರವ.
ಎಂತಾಯ್ತು? ಕಡಿಮೆ ಸ್ವಲ್ಪ ಶ್ರುತಿ.
ಮೇಲೆ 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 ಹಾ ಇರಲಿ.
ಬಳಿರೆ ಪರಾಕ್ರಮ ಕಂಠೀರವ ಇರುವಂತ ಸ್ಥಳ ಶ್ರೀಕೃಷ್ಣ ಬಲರಾಮನಂತ ಕೇಳಿದ್ದೇವೆ.
ಬಲ್ಲಿರಯ್ಯ ದ್ವಾರಕೆಗರಂತ ಕೇಳಿದ್ದೀರಿ. ನಮ್ಮ ಮೊರೆ ನೀವು ಒಬ್ಬರು ಸಾಕು ನೋಡಿ. ಇಲ್ಲದೆ ಹೋದ್ರೆ ಕೃಷ್ಣ ಬಲರಾಮನ, ಬಲರಾಮ ಕೃಷ್ಣನ, ಅವ್ರು ಎಂಥದ್ದು ಅಂತ ಕೇಳೋದು ನಾನು.
ಹಾ, ಅಲ್ಲ ದ್ವಾರಾವತಿಗೆ ಅವರೇನು?
ಸೋಮಂದ್ರೆ ನೀವು ಹೊಗಳುವ ಪಕ್ಷವನ್ನು ಉಂಟು ಅಂತ ಆದ್ರೆ ಏನು ಇಲ್ಲದೆ ಹೋದವನು ದೊಡ್ಡದಾಗ್ತಾನೆ.
ಹಾ,
ನಾವು ಕಾಣ್ತಾ ಇದ್ದ ದೊಡ್ಡ ವಿಷಯ ಅಲ್ಲ ಅದು.
ಅದು ಬಿಡಿ, ಅದಾಗಾಯ್ತಲ್ಲ ನಿಮ್ಮ ಕತೆ ಹೇಳಿ.
ಇವ್ರ ಕತೆ ಹಾಗೆ ಆಗಿದೆ. ನನ್ನ ಕತೆ ಹೇಳ್ತೆ, ಇವ್ರ ಕತೆ ಹೇಳಿ, ಇವ್ರ ಕತೆ ಹೇಳ್ತೆ ನಾನು.
ಹಾ,
ಹಾ, ಇವ್ರ ಕತೆ ಹಾಗೆ ಆದದ್ದು. ಅವ್ರದ್ದೊಂದು ಪಂಗಡ ಹೋಯ್, ಅಣ್ಣ ಅಣ್ಣ ದೊಡ್ಡದು ಅಂತ ಹೇಳುದು, ತಮ್ಮ ತಮ್ಮ ದೊಡ್ಡದು ಅಂತ ಹೇಳುದು.
ಓ,
ದ್ವಾರಕ್ಕೆ ಹೆಸರು ಬಂದೆ ಹಾಗೆ ನಮ್ಮಿಂದ.
ಯಾರಿಂದ? ಹೌದಾ?
ನಾನು ದಾರುಕ, ಇಲ್ಲಿ ದ್ವಾರಕ್ಕೆ, ದಾರುಕ ದ್ವಾರಕ್ಕೆ, ಇಲ್ಲಿ ದ್ವಾರಕೇಶ್ ಯಾರು?
ಇದು ಕತೆ ಗೊತ್ತೇ ಇಲ್ಲ. ಹಾ ಹಾ, ಯಾರ
ನಾನೇ.
ನೀವು? ದ್ವಾರಕೇಶ.
ದ್ವಾರಕೆಗೆ ಈಶ ಬಲರಾಮ ಅಂತ ತಿಳ್ಕೊಂಡಿದ್ದಾನೆ ಅವಲ್ಲ.
ಹಾ ಹಾ,
ದ್ವಾರಕೆಗೆ ಈಶ ದ್ವಾರಕೇಶ.
ಆಯ್ತು ಆಯ್ತು,
ಹಾ, ಇಷ್ಟೆಲ್ಲ ಉಂಟು ಪ್ರಕರಣ, ನಿಮ್ಗೆ ಗೊತ್ತಿಲ್ಲ.
ನಾಳೆ ಫಲಕ ಬದಲಾವಣೆ ಮಾಡು.
ಮಾಡು ಮಾಡು, ಬದಲಾವಣೆ ಆಗ್ತದೆ. ಆ ಹೊರಟ ಮೇಲೆ ಆಗುದೇ ಆಗುದೇ ಅದು.
ಅದೇ ಏನು ಅಲ್ಲ, ಹೋಗ್ಲೇಬೇಕಪ್ಪ.
ಅದು ಒಂದು ಹೋಯ್ ಹೋಗುದು ಹೋಗಲೇಬೇಕು. ಹೋಗುದು ಯಾವ ರೀತಿಯಲ್ಲಿ?
ಯಾವ ರೀತಿ?
ಎಲ್ಲರೂ ಹೋದಾಗ ಹೋಗುದಲ್ಲ.
ಹಾ
ದಾರುಕ ಹೊರಟ ಅಂತಾದ್ರೆ ಏನೋ ಪ್ರಕರಣ ಬಿಗಿ ಆಗ್ತದೆ ಎಂಬುದು ಇಡೀ ನಮ್ಮ ಊರಿನ ಜನರಿಗೆ ಗೊತ್ತಾಗ್ಬೇಕು. ಇಷ್ಟು ದಿವಸ ನಾನು ಹೋಗುವಾಗ ರಾಜಮಾರ್ಗದಲ್ಲೇ ಹೋಗ್ತಾ ಇದ್ದವ.
ಹಾ ಹಾ ಹಾ, ಇವತ್ತು
ಇವತ್ತಾಗಲ್ಲ. ಎಷ್ಟೆಷ್ಟು ಒಳದಾರಿ ಉಂಟು ಇಲ್ಲಲ್ಲ, ಅಲ್ಲಿ ಹೊಕ್ಕಿ ಹೊರಬಿದ್ದು ಹೊಕ್ಕಿ ಹೊರಬಿದ್ದು ಹೊಕ್ಕಿ ಒಂದು ಬಿಡುವುದಿಲ್ಲ.
ಓಣಿ ಕೇರಿ ಬೀದಿ ಬೀದಿ ಅಲೆದಲೆದು.
ಯಾಕೆ? ಜನರಿಗೆ ತಲೆ ಬಿಸಿ ಆಗ್ಬೇಕು.
ಹಾ ಹಾ,
ದಾರುಕ್ನವ್ರು ರಥ ಏರಿ ಹೊರಟಿದ್ದಾರೆ, ಪ್ರಕರಣ ಎಲ್ಲಿಗೆ ಹೋಗಿ ಮುಟ್ತದೋ ಏನು, ಅವರ ಮಂಡ ಬಿಸಿಯಲ್ಲಿ ಇರಬೇಕು, ನಾವು ಬರ್ಬೇಕು, ಬರುವಾಗ ನಮ್ಮ ಸ್ವಾಗತಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಇರ್ಬೇಕು ಅವರು.
ಹೌದಪ್ಪ. ಹಾ ಹಾ, ಇವ್ರು ಹೋದ್ಮೇಲೆ ಏನೋ ಒಂದು ಆಗ್ತದೆ, ಕತೆ ಮುಗಿಯೋ ಹಂತಕ್ಕೆ ಬರ್ತದೆ.
ಆಗ್ತದೆ, ಬರ್ತದೆ.
ಅದೇ
ಆದ್ರಿಂದ ತಡ ಮಾಡುವುದಲ್ಲ, ಹೋಗುದು ಹೇಗೆ?
ಹಾ, ನಡ್ಕಂಡ
ಅಲ್ಲಿ ನಡ್ಕೊಂಡು ಹೋಗುದಾ?
ಮತ್ತೆ
ಅದೊಂದು ಕಾಲ ಇದ್ದಿತ್ತು ಸ್ವಾಮಿ. ಈಗ ಇಂಥವ್ರ ಆಶೀರ್ವಾದದಿಂದ ಆ ಸಮಸ್ಯೆ ಇಲ್ಲ.
ಹೌದಾ?
ಈಗೆಲ್ಲ ವ್ಯವಸ್ಥೆ ಉಂಟು ನಮ್ಮ ಹತ್ರ.
ಆದ್ರಿಂದ ನೀವು
ಆದ್ರಿಂದ ರಥವೇರಿ
ಬಂದ ಸಾರಥಿ ಮುದದಿಂದ ರಥ ಏರಿ ಬಂದ ಸಾರಥಿ ಮುದದಿಂದ ತೈತ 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 ದಿನ ತೈತ ತೈತದೆ ತೈತ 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 ದಿನ ತೈತ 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 ತೈತ.
ವೇಗವಾಗಿ ಬಂದದ್ದು ಹೌದು.
ವೇಗವಾಗಿ ಬಂತು.
ಬಂದಂತ ಇಂಥ ಸ್ಥಳ ಯಾವುದು?
ಯಾವುದು?
ಕಾಮ್ಯಕವನ ಇದೆಯೋ? ಅನುಮಾನ ಬೇಡ.
ಯಾಕೆ?
ಆ ಕಡೆ ಕಾಣ್ತಾ ಇದ್ದೇನೆ, ಸಣ್ಣ ಸಣ್ಣ ಗುಡಿಸಲೆಲ್ಲ ಉಂಟು.
ಏನು ಗುಡಿಸಲು?
ಬಹುಶಃ ಈ ಬಡ್ಪಾಯಿಗಳದ್ದೇ, ಮತ್ತೆ ಯಾರದಿರ್ಲಿಕ್ಕಿಲ್ಲ. ಏನೇ ಇರಲಿ, ನಾವೊಂದು ಅವ್ರಿಗೆ ಗೊತ್ತಾಗ್ಬೇಕಲ್ಲ, ಒಳಗಿದ್ದು ಹೊರಗೆ ಬರ್ಬೇಕಲ್ಲ ನೋಡುವ.
ಹಾ
ಗೊತ್ತು ಗೊತ್ತು, ಯಾವುದು ಗೊತ್ತಾಗುವುದಿಲ್ಲ ಇವರಿಗೆ, ಬರುವವರಿಗೆಲ್ಲ.
ಗೊತ್ತು ಗೊತ್ತಾ ನಾ ಅಂತ ಬೇಡ್ಲಿಕ್ಕೆ ಬಂದವನ ಇಲ್ಲಿ?
ಅಲ್ಲ
ಗೊತ್ತು ಅಲ್ಲ ಪಾಪ.
ಸೋಮವಾರ ಅಂತಿಲ್ಲ, ಶನಿವಾರ ಅಂತಿಲ್ಲ,
ಹಾ, ಊರಲ್ಲೆಲ್ಲ ಬೇಡಿ ಬೇಡಿ ಸಾಕಾಗಿ ಕಾರಲ್ಲಿ ಕೂತ್ಕೊಂಡ್ರೆ ಇವರು ನಮಗೆ ಹೇಳುವುದಿರು ಬೇಡ್ಲಿಕ್ಕೆ ಬಂದವರು ಅಂತೇಳಿ.
ಅಲ್ಲ
ಸ್ವರೂಪ ಜ್ಞಾನ ಇಲ್ಲ.
ಆ ಕಡೆ ಈ ಕಡೆ ಹೋಗ್ತಾ ಇದ್ದಾರಲ್ಲ, ಯಾರಿರ್ಬಹುದು ಅಂತ ನೋಡ್ತೇನೆ. ಓ ಹೋ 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 ಹೋ,
ನಿಲ್ಸ್, ಕೊಡಿ ಹಬ್ಬ ಆಯ್ತು, ರಥ ಹೇಳಿಬೇಡ ನೀನು.
ದಾರುಕ
ಓ ಹೋ ಹೋ ರಥ ಅಂತ ಹೇಳ್ತಿದ್ದೆ,
ಯಾರೋ ಎನ್ನುವುದಾಗಿ ನಾನು ಭಾವಿಸಿಕೊಂಡಿದ್ದು ಪುಣ್ಯ.
ಯಾರೋ ಅಂತ ತಿಳ್ಕೊಂಡಿದ್ದು.
ನೀನು
ಹಾ, ನಿಮ್ಮನೆ ಕೆಲಸದವಲ್ಲ, ದಿವಸ ಕೊಬ್ಬರಿ ಹೊರ್ಲಿಕ್ಕೆ ನಾನೇ ಬರುವುದಿಲ್ಲ ಇಲ್ಲಿಗೆ.
ಇಲ್ಲ, ಹತ್ತಿರದವ.
ಅಗತ್ಯ ಇಲ್ಲ, ಹತ್ರ ಮಾಡಿಕೊಳ್ಳುವ ಅಗತ್ಯ ಇಲ್ಲ.
ಹೀಗೆ ಬರಬೇಕು, ಹೀಗೆ.
ಎಲ್ಲೆಲ್ಲಿ ಕೂತ್ಕೊಳ್ಳೋದು? ಅಲ್ಲ, ನೀ ಕೂತ್ಕೊಂಡಲ್ಲ, ನಿನ್ನ ಸ್ಥಾನ ನನಗ ಮಾರಾಯ, ನಿನಗೇ ಕೂತ್ಕೊಳ್ಳಿಕ್ಕೆ ಆ ಸ್ಥಾನ ಇಲ್ಲದೆ ನೋಡು ಅವಸ್ಥೆ, ಬಂಡೆ ಮೇಲೆ ಕೂತ್ಕೊಂಡವ.
ಹೌದು, ಅನಿವಾರ್ಯ.
ಹೌದಾ? ನಾವು ಮತ್ತಲ್ಲೇ ಕೂತ್ಕೊಂಡ್ರೆ ನನಗೂ ನಿನಗೆ ವ್ಯತ್ಯಾಸ ಅಂತ ಆಯ್ತು ಹೇಳು.
ಅಲ್ವೇ? ಹಾಗಾದ್ರೆ ನೀನು ಎಲ್ಲಿ ಕುಳಿತುಕೊಳ್ತೀವಿ?
ಅಗತ್ಯ ಇಲ್ಲ, ನಮ್ಗೆ ಉಪಚಾರ ಅಗತ್ಯ ಇಲ್ಲ.
ಅದು ಬೇಡವಾ? ಹಾ ಹಾ ಹಾ.
ಇರಲಿ, ದಾರುಕ ಅಂತ ಹೇಳುವುದಲ್ಲ, ಯಾವತ್ತೂ ಆಗ್ಲಿ ಮರ್ಯಾದೆ ಕೊಟ್ಟು ತಗೊಳ್ಬೇಕು ತಿರುಗಿ.
ಏನ್ ಹೇಳ್ಬೇಕು ಗೊತ್ತಾಗಲಿಲ್ಲ ನನಗೆ.
ದಾರುಕನವರೇ, ನವರೆಲ್ಲ ಹೀರೆ, ದಾರುಕರೇ, ಇದು ಮರ್ಯಾದೆ ಮಾರಾಯ.
ದಾರುಕನವರೇ, ದಾರುಕನವರೇ.
ಹಾಗೆ ಇರಲಿ, ಬೇಡ ಬಿಡ.
ಹಾ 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 ಹಾ.
ನಿಂಗೆ ಬಹುಶಃ ಮರ್ಯಾದೆ ಕೊಡ್ಲಿಕ್ಕೆ ಇದ್ದದಷ್ಟೇ ಬಹುಶಃ, ಹಾಗೆ ಕೊಡ್ಲಿಕ್ಕೆ ಬರುವುದಿಲ್ಲ ನಿನಗೆ, ದೊಡ್ಡ ವಿಷಯ ಅಲ್ಲ.
ಹಾ ಹಾ, ಸರಿಯಪ್ಪ. ಹಾ,
ನಿಮ್ಮಲ್ಲೊಂದು 4 ಅಕ್ಷರ ಯಾರು ಬರ್ತದಪ್ಪ?
ಯಾರಿಗೂ ಬರುವುದಿಲ್ಲ
ಬರುದಿಲ್ವಾ? ಮತ್ತೆ ಗೊತ್ತುಂಟು ನನಗೆ, ಊರ್ ಬಿಟ್ಟು ನೀವು ಕಾಡಿ ಬಂದಲ್ಲಿ ಗೊತ್ತಾಯ್ತು ಅಂತ ಬರುದಿಲ್ಲ ನಿಮಗೆ ಅಂತೇಳಿ.
ಅಂದ್ರೆ ನಾಲ್ಕೇ ಅಕ್ಷರ ಯಾರಿಗೂ ಬರುವುದಿಲ್ಲ.
4 ಅಕ್ಷರ, ನಾಲ್ಕೆ ಅಂತಲ್ಲ, ಓದ್ಲಿಕ್ಕೆ ಬರೋರು ಇದ್ದಾರಾ?
ಸಂಪೂರ್ಣ ಬಲ್ಲವರೇ ಇದ್ದವರು.
ಇದ್ದಾರಲ್ಲ.
ಅದರಲ್ಲಿ ವಿಷಯ ಉಂಟು. ಓದಿ ಏನೇಳ, ಓದಿ ಏನೇಳ, ಓದಿ ತಕ್ಷಣ ಕೊಡ್ಬೇಕು ಉತ್ತರ ಅಂತ.
ಗೊತ್ತಾಗಲಿಲ್ಲ. ಉತ್ತರ ಕೊಡಬೇಕು.
ಬೇಗ ಬೇಗ ಪುರ್ಸೋತಿಲ್ಲ.
ಆಗ್ಲಿ ಆಗ್ಲಿ.
ಕುಂಬಿನಿಗೆ ರಾಜಾದಿರಾಜ ಶಶಿವಂತನು ಸಂಭ್ರಮದಿ ಮೆರವ ರವಿಸೋನುವಿನ ತನಯನೆಂದೆಂಬ ಮದ್ಭಾವದೇಕೋ ಭಾವದಿಂದ ಕಮಲಾಂಬಕ ಕೈ ಮುಗಿವೆನು ನಂಬುಗೆಯ ಕೊಟ್ಟ ಗಯನಂಬಿಟ್ಟು ಕಳುವದಿರೆ ನಂಬು ನಿನಗಿನ್ನು ಒಪ್ಪಿತನು ಹೇಮಲಂಬಿ ಸಂವತ್ಸರದ ಚೈತ್ರ ಸೋಮಗ್ರಹಣ ಯೋಗದೊಳ್ ಬರೆದ ಲಿಖಿತ.
ಓಹೋ ಹೋ ಹೋ,
ನಿನ್ನ ಹತ್ರ ನೋಡ್ಕೊಂಡು ರಾಗ ಎಳೆದಿ ಕೊಟ್ಟದ್ದಲ್ಲ ನಾನು, ಉತ್ತರ ಕೇಳಿದ್ದು.
ಯಾವ ರೀತಿ ಉತ್ತರ?
ಸಾಮವ ಸಂಗ್ರಾಮವ, ಸಾಮವ ಸಂಗ್ರಾಮವ ಮುಂದೇನು ಧರ್ಮರಾಯ ಭೀಮ ಪಾರ್ಥರೊಡನೆ ಬೇಗ ಕೇಳದೆ ಹೇಳಯ್ಯ.
ಉತ್ತರ ಯಾವ್ದು ಗೊತ್ತುಂಟ? ಸಾಮವೋ ಅಲ್ಲ ಸಂಗ್ರಾಮವೋ ಮುಂದೇನು ಹೇಳು ಧರ್ಮರಾಯ. ಅವನಲ್ಲೇ ಕೇಳಿದ್ದೆ ಯಾಕೆ? ನಿಮ್ಮಲ್ಲಿ ಹಿರಿಯ ಮಾವ ಅವನ ಮಾತು ಕೇಳುವಂತ ಕೇಳಿತ್ತು.
ಹೌದು, ಸರಿಯಪ್ಪ.
ಆದ್ರೆ ಒಳಗಡೆ ಹೋಗಿದ್ದಾನೆ, ಪೂಜೆ ಮಾಡ್ತಾ ಇದ್ದಾನೆ, ಪ್ರಯೋಜನ ಇಲ್ಲ.
ನಾನು ಹೇಳ್ತೇನೆ, ಉತ್ತರ ನಾನು ಕೊಡ್ತೇನೆ.
ಇರಲಿ ಬಿಡು, ಈ ಸಾಕು ನಮಗೆ. ಈಗ ನೀವು ಕೃಷ್ಣನಿಗೆ ಏನಾಗಬೇಕು? ಅಲ್ಲ, ಕೃಷ್ಣ ನಿಮಗೆ ಏನಾಗಬೇಕು?
ದೇವರು.
ದೇವ ಭಾವ, ನೀವು ಭಕ್ತರು, ನಿಮಗೆ ಯಾವ ಸ್ವಾಮಿ?
ಹೌದು ಹೌದು, ಸ್ವಾಮಿ.
ಸ್ವಾಮಿ ದ್ರೋಹಿ.
ಕಳುಹು ಸ್ವಾಮಿ ದ್ರೋಹಿಯ ಕಳುವು ಬರಿದೆ ನಮ್ಮೊಳೆ ನ್ಯಾಯ, ನಮ್ಮೊಳೆ ನ್ಯಾಯ. ಸ್ವಾಮಿ ಸಾಕ್ಷಿ ಕಡೆಗೆ ಮಾನ ಕಳೆಯುವುದೊಂದೇ ಗಾಯ.
ಕೃಷ್ಣ ಸ್ವಾಮಿ ಅಲ್ಲ ದೇವ ಅಲ್ಲ ಭಾವ ಅಂತ ಹೇಳುವ ನೀವು ಸ್ವಾಮಿ ದ್ರೋಹಿ ಕೆಲಸ ಮಾಡಿದ್ದೀರಿ.
ಹೌದು.
ಈಗ ಸ್ವಾಮಿಯ ವೈರಿ ಅಂತ ಗೊತ್ತಾದ ಮೇಲೆ ಆ ಗೈರಿಗೆ ಆಶ್ರಯ ಕೊಟ್ಟಿದ್ದೀರಿ ಅಂತ ಆದ್ರೆ ನೀವು ಸ್ವಾಮಿ ದ್ರೋಹಿಗಳು.
ಏನ್ ಮಾಡಿದ್ದೇವೆ ಅಂತ? ಹೌದು,
ಓಲೆಯ ತಂದ ಓಲೆಯ ಕಾರ, ಓಲೆಯ ತಂದ ಓಲೆಯ ಕಾರಗೆ ಊರ ಮಾತುಗಳೇಕೋ, ಊರ ಮಾತುಗಳೇಕೋ, ಮೂಲ ಮರಸುಗಳಾರೆಂಬುದ ಒರೆಯ ನಮ್ಮ ಠೀಕೋ, ಒರೆಯ ನಮ್ಮ ಠೀಕೋ.
ನಾವು ನೋಡ್ಕೊಳ್ತೇವೆ, ನಮ್ಮ ಸ್ವಾಮಿ ನೋಡ್ಕೊಳ್ತಾರೆ.
ಹಾ
ಮಧ್ಯದಲ್ಲಿ ಕೇಳುವುದಕ್ಕೆ ಬಂದವ ನೀನಿದ್ದೀಯ.
ಹಾ, ಏನು?
ಈಗ ನಿನ್ನಲ್ಲಿ ಕೇಳ್ತೇನೆ, ನೀನ್ ಯಾರು?
ಯಾರು ಅಂತ ತಿಳ್ಕೊಂಡಿದ್ದೆ
ಓಲೆ ತಂದವ ನೀನು.
ಅಂದ್ರ ಎಷ್ಟು?
ನಿನ್ನ ಕೆಲಸ ಎಷ್ಟು ತಂದಿದ್ದೀಯ?
ಹಾ
ಯಾರಿಗೆ ಕೊಡು ಅಂತ ಹೇಳ್ತಾರೆ ಅವ್ರಿಗೆ ಕೊಡುವುದು, ಮುಚ್ಕೊಂಡು ಹೋಗ್ತಾ ಇರು.
ಹಾ, ಅಂದ್ರೆ ನಾನು ಓಲೆ ತಂದ
ಓಲೆಕಾರ ನೀನು, ಊರು ಉಸಾಪರಿ ನಿನಗೆ ಯಾಕೆ ಅಂತ ಕೇಳುದು ನಾನು.
ಎಂತ ಹುಚ್ಚರಾಗಿ ಮಾತಾಡ್ತಿದ್ದಿ?
ಏನು
ಓಲೆಕಾರ ಆಗುದು ಯಾವಾಗ?
ಯಾವಾಗ?
ಮನೆ ಮನೆಗೆ ಓಲೆ ಹಂಚೋನಿಗೆ ಓಲೆಕಾರ ಅಂತ ಹೇಳ್ಬೋದು.
ಸರಿಯಪ್ಪ,
ನಾನು ರಾಯಭಾರಿಯಾಗಿ ಬಂದವ,
ರಾಯಭಾರಿಯಾಗಿ ಬಂದವ ಮಾಡೋ ಕೆಲಸ ಎಂತದಂತ ಬೇಡವಾ?
ಅದೇ ಕೇಳಿದ್ದೀನಿ ಹತ್ರ ನಾನು, ಹೌದೇನೋ?
ಆ ಆ
ಈಗ ಒಬ್ಬ ಬಂಗಾರ ತಂದು ಕೊಡ್ತಾನೆ, ಬಂಗಾರ ತಂದು ಕೊಟ್ಟ ಮಾತ್ರಕ್ಕೆ ಅವನು ಸೊನಗಾರ ಅಂತ ಆಗ್ತಾನ?
ಆ ಆಗುದಿಲ್ಲ.
ಮಾಡುವ ಮಾತ್ರ ಅಂತ ಆಗುವುದು, ತಂದು ಕೊಟ್ಟವ ಬೇರೆ ಅಂತಲೇ ಲೆಕ್ಕ.
ಆ ಸರಿ,
ಹಾಗಿರುವಾಗ ಓಲೆಕಾರ ಅಂತ ಹೇಳ್ಬೇಡ, ಸಂಧಾನಕ್ಕೆ ಬಂದವನ ರಾಯಭಾರಿಯಾಗಿ.
ಆ ಆಗುದಿಲ್ಲ ಅಂತ ಹೇಳಿದ್ದಲ್ಲ ಭೀಮ.
ಇಷ್ಟು ಮಾತಾಡು ಯಾವ ನೀನು?
ಹೆಟ್ಟು ಭೀಮನ ಕೊಟ್ಟು ಪಾರ್ಥನ, ಹೆಟ್ಟು ಭೀಮನ ಕೊಟ್ಟು ಪಾರ್ಥನ ಕಟ್ಟೋ ಗಯನ ಎಂದ, ಕಟ್ಟೋ ಗಯನ ಎಂದ, ರಟ್ಟೆ ಹಿಡಿದು ಧರ್ಮರಾಯನ ಕಟ್ಟಿ ಎಳೆದು ತಂದು.
ನೀನ್ಯಾರು?
ಭೀಮ.
ಭೀಮನ. ಏನ ಜೀವನ ಸೋತೆ ಈ ವರ್ಷ?
ಯಾಕೋ?
ಅನುಮಾನ ಬರ್ತಾ ಉಂಟು ನನಗೆ. ಭೀಮ ಅಂದೆಲ್ಲ ನೀನು. ಭೀಮ ಶಬ್ದವೇ ಹೇಳ್ತದೆ ಹೀಗೆ ಇರ್ಬೋದು ಅಂತೇಳಿ. ಆದ್ರೆ ಒಡ್ಡಿಲ್ಲ, ನೀ ಭೀಮನ, ಆ ಭೀಮನಾಗಿದ್ದೆ ನೀನು.
ಮೊದಲು ನೋಡ್ಲಿಲ್ವ ನೀನು?
ಸ್ವಲ್ಪ ಜೀವ ಹಾಳಾಗಿದೆ ಯಾಕೆ? ಊರಲ್ಲಿರಲ್ಲ ಪಾಪ, ಕಾಡಲ್ಲಿರುವುದು, ಗೆಡ್ಡೆ ಗೆಣಸು ತಿನ್ನುವುದು, ಹಾಗ ಹೀಗಾಗಿದ್ದೆ ಏನು?
ಸರಿ.
ಏನೇ ಇರಲಿ, ನೀನೇ ಭೀಮ ಅಂತಾದ್ರೆ ಬಿಡುವ ಪ್ರಶ್ನೆ ಇಲ್ಲ.
ಏನ್ ಮಾಡ್ತೀಯ?
ಹೆಟ್ಟೋ ಭೀಮನ, ಪುಟ್ಟೋ ಪಾರ್ಥನ, ನಿನಗೆ ಹೇಳ್ತೇನೆ, ಅವನಿಗೆ ಕೊಡ್ತೇನೆ, ಗೈನ್ ಕಟ್ತೇನೆ, ಕೇಳುವ ಮಗ ಯಾರು? ಭೀಮಣ್ಣ, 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 ನಾನು ಹಿಂಗೆ ಹೊಡೆದೆ ಅಲ್ಲ, ನಾ ಸರಿ ಹೊಡೆದೆ ಮರಿ. ನಿಂಗೆ ನಾ ಹೊಡೆದ್ದು, ನಾನೀಗ ಹೊಡೆದ್ದು ಅಂದ
ಗೊತ್ತಾಯ್ತು ಅಂದೆ.
ಹೊಡೆದ್ ನಾನು ತಿಂದದ್ದು ನೀವು.
ಬಹಳಷ್ಟು ನೀನು ಕೊಟ್ಟಿದ್ದೀಯ, ಒಂದೆರಡು ನಾನು.
ನೀವು ಓಯಪ್ಪ, ಓಯ್ಯೋ, ಓಯಪ್ಪ, ಮೂರು ಸಾಕು, ಮೂರು ಸಾಕು, ಮೂರು ಸಾಕ, ನಾಲ್ಕು ಬೇಡ,
ಯಾಕೆ ಯಾಕೆ
ಹೆಣವು ಹೋಗುದಿಲ್ಲ. ಏಪ್ಪ ಎಂತ ಮಾಡ್ತೆ ಮಾರ್ರೆ ಭೀಂಪಣ?
ಹೇಳ.
ಇಲ್ಲ ಸತ್ಯ ಇಲ್ಲ, ನಾನು ನೀನು ಒಂದೇ, ನಾವಿಬ್ಬರು ಪಾಪದವರು.
ಬಿದ್ದ ಮೇಲೆ ಬಾಳ ಮಾತಾಡ್ತೀಯ.
ನಮ್ಗೆ ಎಂತ ಗೊತ್ತಾಗುದಿಲ್ಲ, ಎಲ್ಲದಕ್ಕೂ ಎಲ್ಲದಕ್ಕೂ ಹ್ಞೂ ಹೇಳುದು, ಮನೆ ಬಿದ್ಮೇಲೆ ಗೊತ್ತಾಗು ಸಮಸ್ಯೆ. ಭೀಮಣ್ಣ ಬರುದ ಕುತ್ತಿಗೆ ಕುತ್ತಿಗೆ. ಎಂತಪ್ಪ
ಗೊತ್ತಾಗಬೇಕು ನಿನ್ನ ಪರಿಸ್ಥಿತಿ ಏನು ಎನ್ನುವುದಾಗಿ.
ನೀನು ನಾಮಧಾರಿ?
ಮತ್ ಅಲ್ಲ, ಹೋಗುವ ಖರ್ಚಿಗಾಗಿಯೂ ನೆನಪಾಗುವುದಕ್ಕೆ
ಓಯಪ್ಪ ಸಾಕು ಸಾಕು, ಆಯ್ತು.
ಹೋಗಿ ಹೇಳ್ತೀಯಲ್ಲ,
ಭೀಮಣ ಭೀಮಣ ನೀನೇ ಮರ, ಭೀಮ ನೀನೇ ಮರ.
ಹೇಳ್ತೀಯಲ್ಲ.
ಹಾ ನೀನು ಭೀಮ, ನೀನು ಮರ, ನೀನು ಭೀಮ. ಎಲ್ಲ ಭೀಮನ ಆಕಾರ ಪೂರ್ತಿ ಉಂಟು ನಿನ್ನ ಹತ್ರ. ನಿನ್ನ ಜೀವ ಎಲ್ಲ ನಿನ್ನ.
ಮುಚ್ಚಾಬಾಯ್.
ಬಳಿರೇ ಪರಾಕ್ರಮ ಕಂಠೀರವ, ಬಲ್ಲಿರೇನಯ್ಯ ಇರುವಂತ ಸ್ಥಳ.
ಯಾವ ಕಂಟ್ರಿ ರಾಮನು ಇಲ್ಲ, ಸುಮ್ಮನೆ. ಅಯ್ಯಪ್ಪ ಬಾಯ್.
ಮತ್ತೆ ದ್ವಾರಕೀಶ್ನವರು ಪರಿಸ್ಥಿತಿ ಅಂತ ಇದೆ.
ಈಗ ಇಲ್ಲಿಂದ ಕೀಸುದೇ ಬಿಟ್ಟರೆ ಬೇರೆ ದಾರಿ ಇಲ್ಲ. ಯಾವ ಕೀಸ್ನೂ ಅಲ್ಲ ಸ್ವಾಮಿ. ಏನೋ ಸಿಟ್ಟಿಗೆ ಮಾತಾಡಿದ್ದು ಹೌದು ಎಂತ ನಾನೇ ಹೊಡೆದೆ ಮಾರ್ರೆ, ಅವನಿಗೆ ಒಂದು ಗೊತ್ತಾಗ್ಲಿಲ್ಲ.
ಹಾ ಹಾ.
ಹೋಯ್ ಹೊಡೆದ್ ನನಗೆ.
ನೀವು ಬಂದ ರಭಸ ನೋಡಿ, ನೀವು ಬಂದ ರಭಸ ನೋಡಿ ಏನೋ ಒಂದು ಆಗ್ತದೆ ಅಂತ ನೋಡಿದೆ.
ಹಾ ನೀವು ಹೇಳುದಲ್ಲದೀಗ ಹೋಯ್, ನಾ ಊರಿಗೆ ಹೇಗೆ ಹೋಗುದಂತ ತಲೆ ಬಿಸಿ. ನಾ ಒಂದೂ ಒಳ ದಾರಿ ಬಿಡ್ಲಿಲ್ಲ ಮಾರ್ರೆ, ಎಲ್ಲ ಹೊಕ್ಕೊಕ್ಕಿ ಹೊರಗೆ ಬಿದ್ದಿದ್ದೆ. ಬರುವಾಗೆಲ್ಲ ಹೀಗೆ ಮಾಡ್ಕೊಂಡ್ ಬಂದೆ, ಹೋಯ್ ಹೀಗಂತ ಬಂದಿದ್ದೆ. ಏನು ಹೋಗುವಾಗ ಎಂತ ಕತೆ ಏನು, ನಮಗೆ ಸ್ವಾಗತಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೋ ಏನಂತ ಕಲ್ಪನೆ ಮಾಡ್ಕೊಳ್ತಿದ್ದೆ ನಾನೀಗ.
ಅದೇ
ಏ ದೇವ್ರೆ, ಈಗ ಅರ್ಥ ಆಯ್ತು ನನಗೆ.
ಅದೇ
ನೀನು ಹೋಗಬೇಕು, ಹೋದ್ಮೇಲೆ ನಾಲ್ಕು ಬಿದ್ದೇ ಬೀಳ್ತದೆ.
ಹಾ
ಅವ ಗೋಪಾಲ್ ನೊಂಜಿನ ಮಾತಾಡೋ ಸ್ವಲ್ಪ ಅಲ್ಲ, ಅವನು ನೊಂಜು ಮಾತಾಡ್ತಾ ಹೇಳೋದು ಯಾರಿಗೂ ಗೊತ್ತಾಗೋದೇ ಇಲ್ಲ, ಪರಿಣಾಮದಲ್ಲಿ ಗೊತ್ತಾಗೋದು ನೋಡಿ.
ಅದೇ ಅದೇ.
ಈಗ ಗೊತ್ತಾಯ್ತು ನನಗೆ ಯಾರು ಏನು ಯಾಕೆ ಅಂತೇಳಿ. ನನಗೊಂದು ದುರಹಂಕಾರ ಇದ್ದಿತ್ತು ಸ್ವಾಮಿ, ನಾನೇ ದ್ವಾರಕೆಗೆ ಈಶ ದ್ವಾರಕೆ ಈಗಲ ಹೇಳ್ದವ ನಾನು.
ಏನು? ಹಾ ಹಾ ಹಾ.
ಈಗ ಅರ್ಥ ಆಯ್ತು. ಕೃಷ್ಣ ಮುಕುಂದ ಮುರಹರಿ ಜನಾರ್ದನ ಕೇಶವ ಅಚ್ಯುತ ಗೋವಿಂದ ಗೋಪಾಲ ವಾಸುದೇವ ಶ್ರೀಹರಿ ಎಲ್ಲವೂ ನೀನು, ಎಲ್ಲವೂ ನಿನ್ನದ್ದೇ, ನಮ್ಮದು ಎಂಥದ್ದು ಇಲ್ಲ ಪುಣ್ಯಾತ್ಮ. ಸಾಕು, ಮುಖ ತೋರಿಸ್ಲಿಕ್ಕೆ ಆಗುದಿಲ್ಲ. ಬರುವಾಗ ರಥವನ್ನು ಏರಿ ಬಂದಿದ್ದೆ, ಈಗ ಹೇರ್ಕೊಂಡು ಹೋಗೋದು ಬಿಟ್ರೆ ಏರ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ ಅಂತೂ ಹೋಗುವುದೇ. ಶಬ್ದ ಬೇಡ ಯಾರು ಅದನ್ನ ಹಾಗೆ ಹೋಗ್ತೆ.
ಪುಣ್ಯಾತ್ಮ, ಅವನೊಂದು ಇಟ್ಕೊಳ್ಬೇಡ ಮಾರ, ಕೊಡು ಮಾರ. ನಿಮಗೆ ವಿಷಯ ಗೊತ್ತಾಯ್ತಲ್ಲ ಗೊತ್ತ್ರೆ?
ಎಂತ?
ನಿನ್ನೆ ಕಾರ್ಯಕ್ರಮಕ್ಕೆ ಹೋದದ್ದು ಇಬ್ಬರದ್ದು ಒಟ್ಟು ಅವನ ಹತ್ರ ಕೊಟ್ಟಿದ್ರು. ಇವ ಶನಿ ಇವ ಹೆಚ್ಚಿದ್ನಲ್ಲ, ಅವನಿಗೆ ಬರುವುದಾದ್ರೆ ಬೆನ್ನಿನ ತಿರುಗ್ತಾ ಪ್ರಸೋತಿಲ್ದೆ ಅವ. ಅದೇ ಅವು ಕೊಡುದಿದ್ರೆ ನಾಳೆ ಅಂದ ಮುಗ್ದೋಯ್ತು. ಈಗ ಲೆಕ್ಕ. ಈಗ ಏನು ಅವ್ರಿಗೆ ಅವನ ಹತ್ರ ಕೊಟ್ಟು ಹಾಕೊಂಡು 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 ತಡಿ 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 ಅಂತ ಹೇಳ್ದ ಅವ. ಅವ ಮತ್ತೆ ಬುದ್ಧಿವಂತಲ್ಲ, 3 ಕೊಟ್ಟರು ಇವ್ರು 7.5 ಕೊಟ್ಟರು ಕೊಟ್ಟವ. ಆದ್ರಿಂದ ನಿಮ್ಮ ಸಾವಾಸ ಬೇಡ, ನಾ ಹಾಗೆ ಹೋಗ್ತೇನೆ.